ಸರ್, ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಅದೇ ಏನ್ ಸರ್ ಫೈನ್ ಹಾಕ್ತಾ ಇದ್ದೀರಾ?
ಫೈನು ಏನಕ್ಕೆ ಇನ್ನೇನಿಗೆ ಹಾಕ್ತಾರೆ?
ಅದೇ ಏನಕ್ಕೆ? ಅದೇ ಏನ್ ಸರ್, ಏನ್ ಫೈನ್ ಹಾಕ್ತಾ ಇದ್ದೀರಾ ಅಂತ? ಏನಕ್ಕೆ ಫೈನ್ ಹಾಕ್ತಾ ಇದ್ದೀರಾ ಸರ್?
ಅಯ್ಯೋ ಶಿವನೇ,
ಏನಕ್ಕೆ ಫೈನ್ ಹಾಕ್ತಾ ಇದ್ದೀರಾ ಸರ್? ಹೇಳಿ ಸರ್.
ಏನಕ್ಕೆ? ಏನ್ ಡಾಕ್ಯುಮೆಂಟ್ಸ್ ಇಲ್ಲ, ಅದಕ್ಕೆ ಫೈನ್ ಹಾಕ್ತಾ ಇರ್ತೀವಿ.
ಏನ್ ಡಾಕ್ಯುಮೆಂಟ್ಸ್? ಏನ್ ಡಾಕ್ಯುಮೆಂಟ್ಸ್ ಇವಾಗ?
ಅಯ್ಯೋ, ಏನೇನಿಲ್ಲ ಚೆಕ್ ಮಾಡ್ತೀವಿ, ಏನಿಲ್ಲ ಅನ್ನತ್ತೆ ನೋಡಿ ಇಲ್ಲಿ.
ಎಷ್ಟು ಜನ ಚೆಕ್ ಮಾಡ್ತಾ ಇದ್ದಾರೆ? ಏನ್ ಚೆಕ್ ಮಾಡಿದೆ? ಏನೇನ್ ಡಾಕ್ಯುಮೆಂಟ್ಸ್ ಕೊಟ್ರ ಸರ್?
ನೋಡು, ಅವನ್ DL ಇಲ್ಲ, ಹೆಲ್ಮೆಟ್ ಇಲ್ಲ.
ಹಾ ಹಾ ಸರ್, ಈ ಹೈಕೋರ್ಟ್ ಮೊನ್ನೆ ಆರ್ಡರ್ ಮಾಡಿದೆ.
ಕೊಡಿ.
ಹಾ, ಏನ್ ಆರ್ಡರ್ ಕಾಪಿ ನಾನ್ ಕೊಡ್ಬೇಕಾ ಸರ್ ನಿಮ್ಗೆ?
ಮತ್ತೆ ನಮ್ಗೆ ಬಂದಿಲ್ಲ.
ಯಾಕೆ ನಿಮ್ಗೆ ಹೈಕೋರ್ಟ್ ಆರ್ಡರ್ ಕಾಪಿನೇ ಬಂದಿಲ್ಲ ನಿಮ್ಗೆ? ಏನು ನೀವು ಅಡ್ಡ ಹಾಕ್ಬೇಕು, ರೋಡಾಗ ಹೋಗಿ ಯಾರಾದ್ರೂ ಬಿದ್ದು ಸತ್ರು ಪರವಾಗಿಲ್ಲ, ನೀವು ಅಡ್ಡ ಹಾಕ್ಬೇಕು.
ನಾವೇನಿಲ್ಲ, ಸೈಡಲ್ಲಿ ನಿಂತಿದ್ದೀವಿ, ಗಾಡಿ ಅದೇ
ಹಾ ಸರ್, ನೀವು ಮಧ್ಯಕ್ಕೆ ಹೋಗಿ ಅಡ್ಡ ಹಾಕ್ತಾರ, ನಾನು ನೋಡಿದೀನಿ, ಅವ್ರು ಅಡ್ಡ ಹಾಕ್ತಾ ಇದಾರೆ. ಹಾ, ಅಲ್ಲಿವರೆಗೂ ಟ್ರಾಫಿಕ್ ನಿಂತಿದೆ ಅಲ್ಲಿ ರಘುನಾಥ್ಪುರ ಹತ್ರ.
ಸೈಡಲ್ಲಿ ಏನಿಲ್ಲ, ಹೋಯ್ತಾ ಇದೆ, ಆಟೋಮೆಟಿಕ್ ಹೋಯ್ತಾ
ಹಾ, ಏನ್ ಸರ್? ಹಾ, ಈ ನೋಡಿ ಎಷ್ಟೊಂದ್ ಜನ ಹೋಗ್ತಾ ಇದಾರೆ, ಮತ್ತೆ ಯಾರನ್ನೂ ಅಡ್ಡ ಹಾಕ್ತಾ ಇಲ್ಲ ನೀವು. ಹಾ, ಎಲ್ಲಿ?
ನಾವಿಲ್ಲಿ ಖಾಲಿ ಆಗ್ಬೇಕಲ್ಲ, ಚೆಕ್ ಮಾಡ್ಬೇಕಲ್ಲ.
ಓ, ಇದು ಖಾಲಿ ಖಾಲಿ ಆತರ ನೀವು ಇದು ಮಾಡ್ತಾ ಇದ್ದೀರಾ.
ಹೌದಪ್ಪ ಹೌದಪ್ಪ,
ಹಾ, ಎಲ್ಲ ಕಮಿಷನರ್ ಆರ್ಡರ್ ಮಾಡಿದ್ರು ಯಾರು ರೋಡ್ ಬಂದು ಅಡ್ಡ ಹಾಕ್ಬೇಡ್ರಿ ಅಂತ ಹೇಳಿದ್ರು ನೀವು ಅಡ್ಡ ಹಾಕ್ತಾ ಇದ್ದೀರಾ.
ಆಯ್ತು, ಹೋಗಿ ಅಲ್ಲಿ ಕೇಳಿ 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 ಎಲ್ಲಿ.
ಏನ್ ಎಲ್ಲಿ ಕೇಳ್ಬೇಕು ಸರ್ ನಾವು? ಎಲ್ಲಿ ಕೇಳ್ಬೇಕು ಸರ್? ಫೈನ್ ಯಾರು ಕಟ್ಬೇಡಿ, ನಿಜ ಹೇಳ್ತಾ ಇದೀನಿ, ಫೈನ್ ಯಾರು ಕಟ್ಬೇಡ್ರಿ. ನನ್ನ ಮೇಲೆ ಕೇಸ್ ಆದ್ರೂ ಪರವಾಗಿಲ್ಲ, ನಾನು ಲಾಯರ್, ಹೈಕೋರ್ಟ್ ಆರ್ಡರ್ ಮಾಡಿದೆ, ಯಾರು ಕೂಡ ರೋಡ್ ಬಂದು ಅಡ್ಡ ಹಾಕಂಗಿಲ್ಲ. ಲೆಕ್ಕ ಹಾಕೊಳ್ಳಿ ಮೇಡಮ್, ನನ್ನ ಹೆಸರು ನಿಖಿಲ್ ಅಂತ, ಅಡ್ವೊಕೇಟು, ಲೆಕ್ಕ ಹಾಕೊಳ್ಳಿ. ಹಾ, ನಿಮ್ಮ ಹೆಸರು ಪಂಕಜ ಕೆಜಿ ಮತ್ತೆ ಜಿ ಮಹದೇವಪ್ಪ.
ಎಸ್ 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 ಎಸ್
ಹಾ, ತಗೊಳ್ಳಿ, ಇವ್ರದ್ದು ಲಕ್ಷ್ಮೀಪತಿ ಅಂತ.
ತಗೊಳ್ಳಿ. ಫೈನ್ ಹಾಕಿ
ಅದ್ ಹೆಂಗ್ ಸರ್ ಅಡ್ಡ ಹಾಕ್ತಾ ಇದ್ದೀರಾ ಸರ್? ಸರ್, ರೋಡ್ ಆಗಿ ಇಷ್ಟೊಂದು ಟ್ರಾಫಿಕ್ ಚಿಕ್ಕದಾಗಿದೆ.
ಇಲ್ಲಿ ಕೇಳೋ, ಈಗ ನಾವು ರೆಕಾರ್ಡ್ ಸೈಡಲ್ಲಿ ನಿಂತಿದ್ದೀವಿ.
ಹಾ
ಫೈನ್ ಯಾವ್ದು ರೆಕಾರ್ಡ್ಸ್ ಇಲ್ಲ, ಏನಿಲ್ಲ, ಚೆಕ್ ಮಾಡಿ ಹಾಕ್ತಾ ಇದೀವಿ ಫೈನ್.
ಸರ್, ಯಾರು ಸರ್, ಯಾರು ಮೇಡಮ್ ಏನಾದ್ರು ರೆಕಾರ್ಡ್ ಇದ್ರೆ ಮೇಡಮ್, ಏನಾದ್ರು ಇದು ಮಾಡ್ತಾ ಇದ್ರ ಅಂತ ಏನಾದ್ರು ಇದು ಮಾಡಿ ಸರ್, ವಿಡಿಯೋ ಮಾಡಿ. ನಂಗೇನ್ ಭಯ ಇಲ್ಲ ಸರ್, ನಂಗೇನ್ ಭಯ ಇಲ್ಲ. ನಾನು ಅಲ್ಲ ಸರ್, ಪೊಲೀಸ್ ಆಗಿ ಇಷ್ಟ ಚೆನ್ನಾಗಿದೆ ನನ್ನ ಮೇಲೆ ವಿಡಿಯೋ ಮಾಡ್ತಾ ಇದ್ದೀರಾ, ನಂಗೇನ್ ಭಯ ಇಲ್ಲ ಸರ್.
ಹೌದಾ? ನೀನ್ ಮಾಡ್ಬೋದು, ನಾವು ಮಾಡಂಗಿಲ್ವಾ?
ಅಲ್ಲ ಸರ್, ಏನ್ ಕೇಳ್ಬಾರ್ದು ನಿಮ್ಮನ್ನ? ಏನಕ್ಕೆ ಫೈನ್?
ಉತ್ತರ
ಏನ್ ಸರ್ ಹಂಗ್ ಮಾತಾಡ್ತಾ ಇದೀರಾ? ನೋಡಿ ನೋಡಿ ಸರ್, ಮಾಡಿ ಮಾಡಿ ಅಷ್ಟೇ.
ಅಂತ ಮಾತ್ ಬೇಡ, ನೀನ್ ರೆಕಾರ್ಡ್ ಮಾಡು.
ನಾವು ನೀವು ಕೇಳಿದಕ್ಕೆ ನಾವು ಹೇಳಿದ್ವಲ್ಲ ಉತ್ತರ.
ಏನ್ ಸರ್ ರೌಡಿಗಳ ತರ ಟ್ರೀಟ್ ಮಾಡ್ತಾ ನೋಡಿ, ಅವ್ನು ಹೋಗ್ತಾ ಇದ್ರೆ ಅವ್ರು ಏ ಇರಲಿ ಹೆಂಗೆ ಏನ್ ನೀವು?
ಇರಪ್ಪ ಅಂತ ಹೇಳ್ತಾ ಇರೋದು. ನೀನ್ ಯಾಕೆ ಇದು ಮಾಡ್ತಾ ಇದೀಯಾ? ಇರಪ್ಪ ಒಂದ್ ನಿಮಿಷ, ಯಾಕೆ ಇದು ಮಾಡ್ತಾ ಇದೀರಾ ನೀವು?
ಅಲ್ಲ ಸರ್, ಏನ್ ಸರ್? ಅಲ್ಲ,
ಅಲ್ಲ, ನೀವು ಇದು ಮಾಡ್ತಾ ಇರೋದು, ನೀನು ಇದು ಮಾಡ್ತಾ ಇರೋದು ಮಾತ್ರ ಇದೆಲ್ಲ.
ಏನ್ ನಾನೇನ್ ಮಾಡ್ದೆ?
ನಮ್ಗೆ ನೀವು ಅಡ್ಡಿಪಡಿಸ್ತಾ ಇದೀರಾ ಅಲ್ಲೇ
ಅಲ್ಲ, ನೀವು ಅಡ್ಡಿಪಡಿಸ್ತಾ ಇರೋದು ನೀವು.
ನಾನ್ ಕೆಲ್ಸಕ್ಕೆ ಅಡ್ಡಿ ಪಡ್ತಾ ಇದ್ಯಾ?
ಸರ್ಕಾರ ಕೆಲ್ಸಕ್ಕೆ
ಇಷ್ಟ ಜನ ಇದ್ಬಿಟ್ಟು ರೋಡಾಗ ಅಡ್ಡಾಗ್ತಾ ಇದ್ದೀರಾ?
ಹೌದು, ಮತ್ತೆ
ಕೆಲ್ಸಕ್ಕೆ ನೀನ್ ಅಡ್ಡಿಪಡಿಸ್ತಾ ಇದೀಯಾ, ತೊಂದರೆ ಮಾಡ್ತಾ
ಓದ್ತಾ ಇದ್ದೀನಲ್ಲ ಪಾಡಿಗೆ, ಮತ್ತೆ ಹೆಂಗ್ ಕೇಳಂಗಿಲ್ಲ ಹಂಗಾರೆ?
ಏನ್ ಅಲ್ಲ, ಏನ್ ಸರ್ ಕೇಳೋದು?
ಇದೀರಾ ನೀವು.
ನೋಡಿ, ಅವ್ರು ಎಷ್ಟೊಂದ್ ಜನ ಹೋಗ್ತಾ ಇದಾರೆ.
ಹೂನಪ್ಪ, ಇರೋದು ಇಷ್ಟು ಜನ
ಅಲ್ಲ ಹೋಗ್ಲಿ, ಎಷ್ಟು ಜನ ಇದೀವಿ.
ಅಲ್ಲ, ಮೊನ್ನೆ ರೋಡ್ ಬಂದು ಅಡ್ಡಾಕ್ಬಾರ್ದು ಅಂತ ಹೇಳ್ಬಿಟ್ಟು ಹೈಕೋರ್ಟ್ ಆರ್ಡರ್ ಮಾಡಿದೆ, ಕಮಿಷನರ್ ಆರ್ಡರ್ ಮಾಡಿದೆ.
ಆಯ್ತಾಯ್ತು, ಅದು ಆದೇಶ ತಗೊಬರ್ರಿ.
ಆದೇಶನೇ ತಗೊಂಬರ್ಬೇಕಾ?
ಆದೇಶ ಹೌದು ಹೌದು.
ಆದೇಶನೇ ತಗೊಂಬರ್ಬೇಕು. ಹೆಂಗಾದ್ರೆ ಹೈಕೋರ್ಟ್ ಬೆಲೆ ಇಲ್ಲ, ಹೈಕೋರ್ಟ್ ಹೇಳಿಕೆಗಳಿಗೆಲ್ಲ ಬೆಲೆ ಇಲ್ಲ.
ನೋಡ್ರಿ, ನಮ್ಮ ಆದೇಶ, ನಮ್ ಸಾಹೇಬ್ರು ಫೈನ್ ಹಾಕಿ IME case ಹಾಕಿ ಅಂತ ಹೇಳಿದ್ದಾರೆ.
ಹಾ
IME case, IME case ಹಾಕಿ ಅಂತ ಹೇಳಿದ್ದಾರೆ.
ಹಾ ನೋಡಿ,
ದಯವಿಟ್ಟು ಮಾಡ್ತಾ ಇದೀವಿ.
ಹಾ, IME case ಅಂದ್ರೆ, IME case ಅಂದ್ರೇನು?
ನಿಮ್ಗೆ ಗೊತ್ತಪ್ಪ, ನಮ್ಗೆ ಗೊತ್ತಿಲ್ಲಪ್ಪ.
ಅಲ್ಲ, ನಮ್ಗೆ ಗೊತ್ತಿಲ್ಲ ಸರ್, ನಾವು ಅನ್ಎಜುಕೇಟೆಡ್, ನಾವು ರೋಡಲ್ಲಿ ಹೋಗೋ ಪೀಪಲ್ಸ್.
ಈಗ ಲಾಯರ್ ಅಂದ್ರಲ್ಲ ನೀವು, ಹೌದು ಹೇಳಿ.
ಹ್ಞೂ, ಲಾಯರ್ ನಾನು. ಇವಾಗ ನಮ್ಗೆ ಗೊತ್ತಿಲ್ಲ.
DL ಇದೆಯಾ?
ಎಷ್ಟು ಕೇಸ್ ಆಗ್ತಾ ಇದಾವೆ ರೋಡ್ಗಳಲ್ಲಿ, ಭಯಂಕರ ತೊಂದರೆ ಆಗ್ತಾ ಇದೆ.
DL ಇದೆಯಾ? DL ಇಲ್ಲ. ವಿತೌಟ್ DL ಒಂದು ಫೈನ್ ಕಟ್ಟಿ ಹೋಗಿ. ಮಕ್ಕಳಿದ್ರೆ
ಅಲ್ಲ, ರೋಡಾಗ ಹೋಗೋರ್ಗೆಲ್ಲ ಬಂದು ಅಡ್ಡ ಹಾಕಿದ್ರಲ್ಲ ಸರ್, ಯಾರಾದ್ರೂ ಬಿದ್ರೆ ಮೇಡಮ್, ಮೇಡಮ್ ಮರ್ಯಾದೆ ಏ ಅಂತ ಇಲ್ಲ, ನಾವು ಮರ್ಯಾದೆ ಕೊಡ್ತಾ ಇದೀರಿ.
ರೋಡಲ್ಲಿ ಹೋಗಿಲ್ಲ.
ಏ ಅಂದ್ರೆ ಮೇಡಮ್, ಮೇಡಮ್
ಗಾಡಿಯಲ್ಲಿ ಬರೋನು ಗಾಡಿ ಹಾಕ್ತಾ ಇದೀವಿ.
My permission
public ಯಾರು ಹೇಳಿದ್ದು madam without permission? With permission ಮಾಡ್ಬೇಕಾ? ನಾವ್ ಎಲ್ ಬೇಡಾದ್ರೂ ವಿತ್ ಪರ್ಮಿಷನ್ ಮಾಡ್ಬೇಕಾ ವಿಡಿಯೋ? ಹಾ, ರೋಡಾಗ ಬಂದು ಅಡ್ಡ ಹಾಕ್ತಾ ಇದೀರಾ, ಯಾರಾದ್ರೂ ಬಂದ್ ಬಿದ್ರೆ, ಅವ್ರ ಏನೋ ಸತ್ರೆ, ಅವ್ರ ಯಾವ ಫ್ಯಾಮಿಲಿಗೆಲ್ಲ ನೀವೇನಾಗಲ್ಲ. ಕಮಿಷನರ್ಗಳು ಬಂದು ಯಾರೋ ಪೊಲೀಸರು ಬಂದು ಯಾರು ಏನಾಗಲ್ಲ.
ಇವ್ರದ್ದು ಯಾಕೆ ಕಟ್ಟಿಲ್ಲ? ಯಾವ್ದಪ್ಪ ಕಟ್ಟಿಲ್ಲ ನಿಮ್ದು?
ಮೇಡಮ್, ಕೋರ್ಟ್ ಬಂದ್ ಕಟ್ಬೇಕು ಅಂತ ಹೇಳಿದ್ದಾರೆ. ಹಾ, ಕೋರ್ಟ್ ಬಂದ್ ಕಟ್ಬೇಕು ಅಂತ ಹೇಳಿದ್ದಾರೆ. ನೀವು ಕಟ್ಸ್ಕೊಳ್ಳೋ ಇದಿಲ್ಲ ಮೇಡಮ್.
ನಮ್ ಇನ್ಸ್ಪೆಕ್ಟರ್ ನಂಬರ್ ಇದೆ, ಕೊಡ್ತೀನಿ ಮಾಡು.
ನಾನ್ ಮಾಡಲ್ಲ ಮೇಡಮ್, ನಾನ್ ಯಾಕೆ ಮಾಡ್ಲಿ?
ಮಾಡ್ಬೇಡ, ನೀನ್ ಮಾತಾಡ್ಬೇಡ ಹಾಗಾದ್ರೆ.
ಹಾ, ಅಲ್ಲ ಮೇಡಮ್, ನಿಮ್ಗೆ ರೈಟ್ಸೇ ಬರ್ದಲ್ಲ ಮೇಡಮ್ ಕಟ್ಟಕ್ಕೆ.
ನೀನು ಎಲ್ಲಾರ ಮುಂದೆ ಮಾತಾಡ್ಬೇಡಪ್ಪ.
ಹಾ, ಅಲ್ಲಿ ಅಟ್ಲೀಸ್ಟ್ ಮ್ಯಾಜಿಸ್ಟ್ರೇಟ್ ಆದ್ರೂ ಬಂದ್ ಕಟ್ಬೇಕು. ನಾನ್ ಯಾಕೆ ಮಾತಾಡ್ಬಾರ್ದು? ನಾನು ಪಬ್ಲಿಕ್, ನಾನು ಪಬ್ಲಿಕ್ ಇಲ್ದ್ರೆ ಯಾರು ಮಾತಾಡ್ತಾರೆ ಬಂದು?
ನಿಂದೇನಾಯ್ತು? ನೀನ್ ಕಟ್ಟದ
ನಾನ್ ಯಾಕೆ ಕಟ್ಲಿ ಮೇಡಮ್? ನಾನು ಹೆಲ್ಮೆಟ್ ಹಾಕೊಂಡ್ ಬರ್ತಾ ಇದೀನಿ, ನಾನ್ ಯಾಕೆ ಕಟ್ಲಿ?
ಹೋಗು, ನೀನ ಕಟ್ಟಿರೋನು.
ಹಾ, ಯಾಕೆ ಕಟ್ಲಿ ಮೇಡಮ್? ಪಾಪ ಜನಗಳಿಗೆ ಇದು ಮೋಸ ಆಗ್ತಾ ಇದೆ. ಹಾ ಸರ್, ಸರ್ ನಿಮ್ಗೆ ಫೈನ್ ಹಾಕೋದ್ ರೈಟ್ಸ್ ಎಲ್ಲ ಸರ್ ಯಾಕೆ?
ಎಲ್ಲ ನಮ್ ಕೇಳ್ಬೇಡ.
ಯಾರು ಹೋಗಿ ಆದೇಶ ತಗೊಬರ್ರಿ ಅಲ್ಲಿ ನಮ್ಗೆ ಬಂದಿದ್ದಾರೆ.
ಏನ್ ಮೇಡಮ್?
ನಮ್ಗೆ ನೀವ್ಯಾರು ಕೇಳಕ್ಕೆ ಹೇಳ್ತೀರಿ?
ಮೇಡಮ್, ಆ ನಾನ್ ಯಾಕೆ? ನಾನ್ ಸಾರ್ವಜನಿಕ, ನಾನ್ ಸಾರ್ವಜನಿಕಕ್ಕೆ ನಾನ್ ಕೇಳ್ಬಾರ್ದಾ?
ಏನಂತ ಏನಂತ ಕೇಳ್ತೀಯ? ಆಫೀಸರ್ ಇದೆ ಕೇಳಿ.
ಏನ್ ಸರ್?
ಅವ್ರು ನಮ್ಗೆ ಹೇಳ್ ಕಳ್ಸಿದ್ದಾರೆ, ಅವ್ರು ಕೇಳೋಗಿ ಹೋಗಿ ಅಲ್ಲಿ ಸ್ಟೇಷನ್ ಹತ್ರ ಹೋಗ್ರಿ.
ಯಾರು ಯಾರು ಅವ್ರು ಕೇಳದಲ್ಲ ಸರ್. ನಿಮ್ ಬರೋದ ಸರ್ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಬರೋದಲ್ಲಿ ಸ್ವಲ್ಪ ಫೈನ್ ಹಾಕೋದು
ರೂರಲ್ ಸ್ಟೇಷನ್ಗೆ ಇನ್ಸ್ಪೆಕ್ಟರ್ ಆದೇಶದ ಮೇಲೆ ನಾವು ಇಲ್ಲಿ ಬಂದಿರೋದು.
ನಮ್ಗೆಲ್ಲ ಸುಮ್ಮನೆ ಏನಕ್ಕೆ ಮಾತಾಡ್ತೀಯ? ಸುಮ್ಮನೆ ಏನಂತ ಇದಕ್ಕೆ ಪ್ರಯೋಜನ ಇಲ್ಲ ಮಾತಾಡ್ತೀಯ.
ಸರ್.
ಒಬ್ರಿಂದ ಏನಾಗಲ್ಲ.
ಏ ಇವ್ರಿಗೆಲ್ಲ ಫೈನ್ ಹಾಕೋ ರೈಟ್ಸ್ ಬರಲ್ಲ
ಯಾವ್ದಾದ್ರು ಬ್ರದರ್, ಯಾವ್ದಾದ್ರು ಒಳ್ಳೆ ಕೆಲಸ ಮಾಡಿ.
ಸರ್. ಒಳ್ಳೆ ಕೆಲಸನೇ ಮಾಡ್ತಾರ ನಾವು ಸರ್.
ಬಡವ್ರ ಬಗ್ರು ಹೇಳ್ತಿ ಕೇಳಿಲ್ಲ.
ನೀವ್ ಹೇಳದ್ಮಲ್ಲ ಸರ್, ನಾನ್ ಅಡ್ವೊಕೇಟ್.
ನೀವು ಅಡ್ವೊಕೇಟಾ? ಮತ್ತೆ ನನಗೆ ಕೇಳ್ತೀಯ?
ಮತ್ತೆ ನೀವ್ ಯಾಕೆ ಕೇಳ್ಬೋದು? ನಾನು ಯಾಕೆ ಪಬ್ಲಿಕ್ ಕೇಳ್ತಾ ಇದ್ದೀನಿ, ನಾನು ಪೊಲೀಸವ್ರಿಗೆ ಹೇಳ್ತಾ ಇದ್ದೀನಿ.
ಲಾಯರು ಅಂತ ಹೇಳಿದ್ರಲ್ಲ, ಅದಕ್ಕೆ ಕೇಳಿದ್ದು. ಒಳ್ಳೇದು ಯಾವ್ದಾನ ಮಾಡಿ.
ಹಾ ಸರ್, ಒಳ್ಳೇದೇ ಮಾಡ್ತಾರ, ನಾನು ಒಳ್ಳೇದೇ ಮಾಡ್ತಾ ಇರೋದು.
ಮಾತಾಡಿ ಅಂತ ಜೀಪ್ ಹತ್ರ ನಮ್ಗೆ ಇನ್ಸ್ಪೆಕ್ಟರ್ ಆದೇಶ ಮಾಡಿ ಕಳ್ಸಿದಾರೆ.
ನಾನ್ ಯಾಕೆ ಜೀಪ್ ಹತ್ಬೇಕು ಮೇಡಮ್? ನಾನ್ ಯಾಕೆ ಜೀಪ್ ಹತ್ಬೇಕು?
ಸುಮ್ಮನೆ ಇರ್ಬೇಕು, ಸೈಲೆಂಟ್ ಆಗಿರ್ಬೇಕು.
ನಾನ್ ಯಾಕೆ ಜೀಪ್ ಹತ್ಬೇಕು?
ಮಾತಾಡ್ಲಿಲ್ಲ ಅಂದ್ರೆ ಸೈಲೆಂಟ್ ಆಗಿರೋ,
ನಾನ್ ಯಾಕೆ ಜೀಪ್ ಹತ್ಬೇಕು? ನಾನೇ ತಪ್ಪು ಮಾಡಿದೀನಾ?
ಆಗಿರೋ.
ಹಾ, ನೀವು ಕಟ್ಸ್ಕೊಳೋ ರೈಟ್ಸೇ ಇಲ್ಲ ಬಂದು.
ತಪ್ಪು ಯಾರು ಮಾಡಿದ? ನೀವು ಮಾಡಿದ್ಯಾ? ಹೌದು, ನಿಮಗೆ ರೈಟ್ಸ್ ಇಲ್ಲ.
ನಾವ್ ಮಾಡ್ತಾ ಇದೀವ ರೋಡಲ್ಲಿ.
ನೀವು ಮಾಡತಾ ಇರೋದು ತಪ್ಪು ಮೇಡಮ್. ಕಟ್ಸ್ಕೊಳೋ ರೈಟ್ಸೇ ಇಲ್ಲ ನಿಮ್ಗೆ ಮೇಡಮ್.
ಕೇಳ್ತಾ ಇರೋದು ಪೊಲೀಸ್ಗೆ.
ನೀವು ಕಟ್ಸ್ಕೊಳೋ ರೈಟ್ಸೇ ಇಲ್ಲ.
ನೀನ್ ಯಾರು ಹೇಳಕ್ ಅದನ್ನ?
ಫೈನ್ ಹಾಕೋದು ಜಡ್ಜು, ಫೈನ್ ಹಾಕೋದು ಜಡ್ಜಿಗೆ ಬಿಟ್ಟಿತ್ತು.
ನನ್ಗೆ ಇನ್ಸ್ಪೆಕ್ಟರ್ ಆದೇಶ ಮಾಡಿ ಕಳ್ಸಿರೋದು, ಇನ್ಸ್ಪೆಕ್ಟರ್ ಆದೇಶ ಮಾಡಿ ಕಳ್ಸಿರೋದು.
ಫೈನಿಗೆ ಜಡ್ಜ್ ಹಾಕೋದು,
ಆಯ್ತು, ನಿಮ್ ಜಡ್ಜಿ ಇವರೇ ಕರ್ಕೊಂಬರ್ರಿ.
ಫೈನ್ ಹಾಕೋದು ಜಡ್ಜಿಗೆ ಸಂಬಂಧಪಟ್ಟಿತ್ತು, ಇವ್ರಿಗಲ್ಲ. ಹಾ ನೋಡಿ, ಇಲ್ಲಿ ರಂಗನಾಥಪುರ ದೇವನಹಳ್ಳಿ ದೊಡ್ಡಬಳ್ಳಾಪುರ ರೋಡಲ್ಲಿ ಇವ್ರು ಫೈನ್ ಹಾಕೋ ರೈಟ್ಸ್ ಇಲ್ಲ. ಇಷ್ಟೊಂದೆಲ್ಲ ಟ್ರಾಫಿಕ್ ಮಾಡ್ಕೊಂಡೆಲ್ಲ ಚಿಕ್ಕದಿದು ಇವೆ ನೋಡಿ, ಇಷ್ಟೊಂದೆಲ್ಲ ಟ್ರಾಫಿಕ್ ಮಾಡ್ಕೊಂಡು ಅಡ್ಡ ಹಾಕೊಂಡು, ಹಾ ಅಡ್ಡ ಹಾಕೊಂಡು ನೋಡಿ ಇಲ್ಲೆಲ್ಲ ಎಲ್ಲ ಟ್ರಾಫಿಕ್ ಮಾಡ್ಕೊಂಡು ಇವ್ರು ಹೋಗ್ತಾ ಇದಾರೆ. ಫೈನ್ ಹಾಕಕ್ ಕೇಳಿದ್ರೆ ನೀನ್ ಯಾರು ಕೇಳಕ್ಕೆ ಅದು ಇದು ಅಂತ ರೋಪ್ ಹಾಕ್ತಾ ಇದಾರೆ ಪೊಲೀಸರು ಇವರೆಲ್ಲ. ಹಾ
ಆಕ್ಸಿಡೆಂಟ್ ಝೋನ್ ಇದು.
ನೋಡಿ, ಇದು ನಮ್ಮ ವ್ಯವಸ್ಥೆ, ಬಟ್ ಭ್ರಷ್ಟ ವ್ಯವಸ್ಥೆಗಳು. ಇದಕ್ಕೆಲ್ಲ ನೋಡಿ, ಫೈನ್ ಹಾಕಕ್ ರೈಟ್ಸೇ ಬರಲ್ಲ ಈ ಪೊಲೀಸವ್ರಿಗೆ. ಆದ್ರೂ ಫೈನ್ ಹಾಕ್ತೀನಿ, ನೀವ್ ಯಾರು ಕೇಳಕ್ಕೆ ಅಂತ ಇದ್ ಮಾಡ್ತಾ ಇದ್ದಾರೆ. ಮೇಡಮ್, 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 ಇವಾಗಿನ ಆದೇಶ ಗೊತ್ತಾ? ಇವಾಗಿನ ಆದೇಶ ನಿಮ್ಗೆ ಗೊತ್ತಾ?
ನಿಂದು ಡೀಟೇಲ್ಸ್ ಕೊಡು ಕೊಡು.
ಬರ್ಕೊಡ್ರಿ ಎಲ್ಲ.
ನಾನ್ ಯಾಕೆ ಡೀಟೇಲ್ಸ್ ಕೊಡ್ಲಿ ಮೇಡಮ್?
ನಾನು ನಮ್ಮ SP
ಮತ್ತೆ
ನಾನ್ ಯಾಕೆ ಡೀಟೇಲ್ಸ್ ಕೊಡ್ಲಿ ಹೇಳಿ ಮೇಡಮ್?
ಸಾಹೇಬ್ರಿಗೆ ಹೇಳ್ತೀನಿ, ನಮ್ಮ SP ಸಾಹೇಬ್ರಿಗೆ ಹೇಳ್ತೀನಿ.
SP ಸಾಹೇಬ್ಗೆ ಹೇಳಿಲ್ಲ, ಹೇಳಿ. ಅಲ್ಲ, ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ, ದೇವನಹಳ್ಳಿ
ಸರ್, ಪಾಪ ಈ ತರ ಸಾರ್ವಜನಿಕರಿಗೆ ಸಹಾಯ ಮಾಡ
ಅಡ್ರೆಸ್ ತಗೊಳ್ರಿ.
ವಿಧಾನಸಭಾ ಕ್ಷೇತ್ರ.
ರೀ, ಅಡ್ರೆಸ್ ಕೊಡ್ರಿ.
ನಮ್ಮ ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಾ ಇದಾರೆ ಇವರು.
ಮೇಡಮ್, ನಾನ್ ಯಾಕೆ ಹೇಳಿ?
ನಮ್ಮ ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಾ
ಕರ್ತವ್ಯಕ್ಕೆ ಯಾಕೆ ಅಡ್ಡಿಪಡಿಸ್ತಾ ಇದ್ದೀನಿ
ಮತ್ತೆ ಇನ್ನೇನ್ ಮಾಡ್ತಾ ಇದ್ರಿ?
ಇದ್ದಾರೆ.
ಸರ್?
ಇದು ಇನ್ನೇನಪ್ಪ ಇದು ಹೇಳ್ರಿ.
ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಾ ಇದ್ದೀನಿ? ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಾ ಇದ್ದೀನಿ?
ಅಲ್ಲ, ನೀವ್ ಇದೇನ್ ಮಾಡ್ತಾ ಇದ್ರಿ ಹೇಳಿ.
ಸರಿ ಆಯ್ತು ಮುನಿರಾಜು ಸರ್, ನಾನೇ ಕಂಪ್ಲೇಂಟ್ ಮಾಡ್ತೀನಿ.
ನಿನ್ ಹೆಸರು ಹೇಳು, ನಿನ್ ಹೆಸರು ಹೇಳು.
ನನ್ನ ಹೆಸರು ಕೇಳಿ ಮೇಡಮ್, ನನ್ನ ಹೆಸರು ಆಯ್ತು ಮೇಡಮ್.
ಆಯ್ತು ನಡಿ, ರೂರಲ್ ಸ್ಟೇಷನ್ ಇನ್ಸ್ಪೆಕ್ಟರ್.
ನಿಖಿಲ್ ಎಂ ವಕೀಲರು, ಬರ್ಕೊಳ್ಳಿ.
ಬರ್ಕೊಳ್ಳಿ.
ನಿಖಿಲ್ ಎಂ ವಕೀಲರು ಬರ್ಕೊಳ್ರಿ, ನಂಗೇನ್
ಮೊಬೈಲ್ ನಂಬರ್ ತಗೊಳ್ಳಿ ಎಲ್ಲ.
ಹೇಳಿ ಹೇಳಿ ಹೇಳಿ, ಅಡ್ರೆಸ್ ಹೇಳಿ.
ಭಯ ಇಲ್ಲ.
ತಂದೆ ಹೆಸರು ಹೇಳು.
ತಂದೆ ಹೆಸರು ಸನ್ ಆಫ್ ಮುನಿಯಪ್ಪ ಇದಾರೆ.
ಇದಾರಾ?
ಅಲ್ಲ, ನೀವು ಈ ತರ ಕೇಳ್ಬಿಟ್ಟು ಇದ್ ಮಾಡ್ತಾ ಇದ್ದೀರಲ್ಲ, ಲೆಕ್ಕಗಳು ಕೇಳಿದ್ರೆ ನೀವು ನಮ್ಮ ಮೇಲೆ.
ರೀ, ನಾವು ಹೇಳ್ತಲ್ವೇ,
ಸರ್, ಏನ್ ಸರ್ ಹೇಗೆ ಅನ್ನೋದೆಲ್ಲ ಬೇಡ ಸರ್.
ಯಾವ ಊರು ಹೇಳಪ್ಪ?
ನಾನು ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ದೀನಿ.
ಯಾವ ಊರು ಹೇಳಪ್ಪ?
ನಾನು ಅಷ್ಟೇನೆ, ಕೊಡ್ತೀವಿ ನಾವು ಅಷ್ಟೇನೆ.
ನಾನು ಮರ್ಯಾದೆ ಕೊಟ್ಟು ದೇವನಹಳ್ಳಿ ಮೇಡಮ್, ದೇವನಹಳ್ಳಿ.
ನೀವು ಯಾವ್ದನಾಗಿರ್ಲಿ,
ನಿಮಗೂ
ಮನೆ ನಂಬರ್ ಹೇಳು,
ಆಫೀಸರ್
ಗೌರವ ಕೊಟ್ಟೆ.
ಮನೆ ನಂಬರ್ ಹೇಳು.
ಕಳ್ಸವ್ರೆ, ನೀನ್ ಬಂದು ಮಾತಾಡಿ, ಅಲ್ಲಿ ಹೇಳ್ತೀನಿ ನೋಡ.
ಸರ್ ಸರ್ ಸರ್, ಮೈ ಮೇಲೆ
ಈಗ ಅದೆಲ್ಲ ಬೇಡ, ಆಫೀಸರ್ ಕಳ್ಸಿದಾರಲ್ಲ, ಅಲ್ಲಿ ಬಂದು ಮಾತಾಡ್ರಿ ನೀವು.
ಒಂದ್
ಬೀಳ್ಬೇಡಿ, ಮೈ ಮೇಲೆ ಬೀಳ್ಬೇಡಿ, ಮೈ ಮೇಲೆ ಬೇಡ, ಮೈ
ಮೈ ಮೇಲೆ ಬೀಳೋದಲ್ಲ, ನನಗೆ ಗೊತ್ತಿದೆ,
ಜೀಪು,
ಮೇಲೆ ಬೀಳ್ಬೇಡಿ.
ಅಲ್ಲಿ ಬಂದು ಮಾತಾಡಿ ಅಷ್ಟೇನೆ.
ಒಂದು ಸಬ್ ಇನ್ಸ್ಪೆಕ್ಟರ್, ಒಂದು ASI, HC,
ಅಲ್ಲ, ಇದೀರಾ ಸರ್, ಇದೀರಿ.
ಸುಮ್ಮನೆ ಇದೆಲ್ಲ ಕತೆ ಬೇಡ ಇಲ್ಲಿ.
ನನಗೆ ಇನ್ಸ್ಪೆಕ್ಟರ್ ಆದೇಶ ಇಲ್ಲದೆ ನಾನು ಬರಲ್ಲ ಇಲ್ಲಿ.
ಅಲ್ಲ ಮೇಡಮ್, ನಿಮ್ಗೆ ಹಾಕೋ ರೈಟ್ಸ್ ಬರಲ್ಲ ಮೇಡಮ್. ನಿಮ್ಗೆ ಹಾಕೋ ರೈಟ್ಸ್ ಬರಲ್ಲ ಮೇಡಮ್.
ನನ್ಗೆ ರೈಟ್ಸ್ ಬಗ್ಗೆ ಬಾ ಕೇಳ್ಬಾ.
ಆಯ್ತು, ನಡೀರಿ, ಅಲ್ಲಿ ನಡೀರಿ, ನಡೀರಿ.
ಯಾರು ಸರ್ ಹೇಳಿದ್ದು? ಆ ಮ್ಯಾಜಿಸ್ಟ್ರೇಟ್ ಕೋರ್ಟ್ ರೈಟ್ಸ್ ಇರೋದು.
ಈಗ ನಡೀರಿ.
ನಮ್ಮ ಇನ್ಸ್ಪೆಕ್ಟರ್ ಹತ್ರ ಕೇಳ್ಬಾ, ನಮ್ಮ ಇನ್ಸ್ಪೆಕ್ಟರ್ ಹತ್ರ ಕೇಳು.
ಬನ್ನಿ, ಕೇಳಿ ಬನ್ನಿ, ಸಾಹೇಬ್ರು ಕೇಳಿ ಬನ್ನಿ ನೀವು. ನಮಗೂ ಇನ್ನ
ಸೇಮ್
ಅಲ್ಲಿ ಬಂದು
ಈಜಿ
ಇದನ್ನೇ ಕೇಳು.
ಮಾತಾಡಿದ್ರೆ ಅದು ನಾವು
ಆಗ್ತದೆ, ನಿಮ್ಮಿಂದ ಅನುಕೂಲ ಆಗುತ್ತೆ.
ನೋಡಿ, ಇವ್ ನಾಲ್ಕು ಜನ ಪೊಲೀಸವ್ರು ನನ್ ಮೇಲೆ ಹಲ್ಲೆ ಮಾಡ್ತಾರನೆ ಬರ್ತಿದ್ರ.
ಎಲ್ಲಿ? ನೀವಾಗ ನೀವ್ ಹೇಳ್ಕೊಂಡ್ರೆ, ನೀವಾಗ ನೀವ್ ಹೇಳ್ಕೊಂಡ್ರೆ ಪ್ರಯೋಜನ ಇಲ್ಲ.
ನೋಡಿ ಅಲ್ಲಿ ನೋಡಿ, ಅವ್ರಿಗಂತೂ ಅಬಾ ಬಾ ಸರ್.
ಹೇಳ್ಕೊಳ್ಳಿ.
ಆಯ್ತು, ಲೈವ್ ಲೈವ್ ಓದ್ತಾ ಇದೆ ಬಿಡಿ.
ಆಯ್ತು, ಲೈವೇ ಬರ್ಲಿ,
ಹಾ
ಹೋಗ್ಲಿ, ಅಯ್ಯೋ ನಮ್ಗೆ ಪಾಪ SP Saheb.
ಲೈವೇ ಬರ್ಲಿ. ನಾವೇನು ಯೂನಿಫಾರ್ಮ್ ಅಲ್ಲಿ ಬಂದು ಕೇಸ್ ಹಾಕ್ತಾ ಇದೀವಿ.
ನೋಡಿ ಮೇಡಮ್, ಪಂಕಜ ಕೆಜಿ ಅಂತ ಇವರು, ಮಹದೇವಪ್ಪ ಅಂತ.
ಆಯ್ತು, ಹೊಡ್ಕೊ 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 ಹೊಡ್ಕೊ, ತೊಂದ್ರೆ ಇಲ್ಲ, ಬನ್ನಿ.
ಆಯ್ತು ಬಿಡಿ. ನೋಡಿ, ಇವಾಗ ಇಲ್ಲಿರೋ ವಾಹನಗಳೆಲ್ಲ ಕಳ್ಸ್ಬಿಟ್ರು.
ಏನಿಲ್ಲ, ಕಳ್ಸಿಲ್ಲ ನಾವು ನಿಮ್ಗೆ ಎದ್ರುಕೊಂಡು ಏನ್ ಕಳ್ಸಿಲ್ಲ.
ಫೋಟೋ ಹೊಡ್ಕೊಂಡಿದ್ದೆ ಗಾಡಿ
ತಗೊಳ್ಳಿ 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 ತಗೊಳ್ಳಿ, ನಂಗೇನು ಭಯವಿಲ್ಲ, ತಗೊಳ್ಳಿ.
ಹೊಡ್ಕೊ, ಗಾಡಿ ನಂಬರ್ ಹೊಡ್ಕೊ.
ತಗೊಳ್ಳಿ ಸರ್, ತಗೊಳ್ಳಿ ತಗೊಳ್ಳಿ
ಹಾ,
ರಸೀದಿ ಕೊಡ್ತೀನಿ ಬನ್ನಿ, ಎಷ್ಟಾಗಿದ್ದೀನಿ ಅಂತ.
ವಿತ್ Receipt
sir. Receipt sir. Sir, ಇವಾಗ ಹೈಕೋರ್ಟ್ ಇವಾಗ ಆದೇಶ ನೋಡಿದ್ರೆ ಸರ್, ಹೈಕೋರ್ಟ್ ಆದೇಶ ಓದಿದ್ರಾ?
ಆನ್ಲೈನ್ ಅಲ್ಲಿ ಹಾಕಿದೀವಿ. ಆದೇಶ ನಮ್ಗೆ ಇನ್ನೂ ಬಂದಿಲ್ಲ.
ದಯವಿಟ್ಟು ಇವಾಗ ಹೈಕೋರ್ಟ್ ಆದೇಶ ಓದಿದ್ರಾ? ಹೈಕೋರ್ಟ್ ಆದೇಶ ಓದಿದ್ರಾ?
ಗಾಡಿ ನಾನು ಕರ್ಕೊಂಡೋಗೋಣ,
ಹೇಳ್ತೀನಿ.
ಕರ್ಕೊಂಡ್ರಿ ಹೇಳ್ತೀನಿ.
ಆಯ್ತು ತಗೊಳ್ರಿ, ಆಯ್ತು ತಗೊಳ್ರಿ, ಫೋಟೋನೇ ತಗೊಳ್ರಿ.